ಎಲ್ಲಿ ನೋಡಿದರಲ್ಲಿ ಸಡಗರವೇ ಸಡಗರ. ಬಾಲರಾಮ ಪ್ರಾಣ ಪ್ರತಿಷ್ಠಾಪನೆಯ ಖುಷಿಯಿಂದ ಬೀದಿ ಬೀದಿಗಳಲ್ಲಿ ಸಂಭ್ರಮಾಚರಣೆ. ರಾಮಜನ್ಮಭೂಮಿ ಅಯೋಧ್ಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರ ಸಮ್ಮುಖದಲ್ಲಿ ರಾಮಮಂದಿರ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭ ನಡೆಯಿತು. ಉತ್ತರ ಪ್ರದೇಶ ರಾಜ್ಯಪಾಲ ಆನಂದಿಬೆನ್ ಪಟೇಲ್ ಮತ್ತು ಯೋಗಿ ಆದಿತ್ಯನಾಥ್ ಸಹ ಪ್ರಾಣ ಪ್ರತಿಷ್ಠಾಪನೆದಲ್ಲಿ ಭಾಗಿಯಾಗಿದ್ದಾರೆ. ಆ ಸಂಭ್ರಮವು ಬೀದರ್ ಜಿಲ್ಲೆಯ ಸಪ್ನ ಮಲ್ಟಿಪ್ಲೆಕ್ಸ್ ಆವರಣದಲ್ಲಿಯೂ ರಾಮನ ಭಕ್ತರು ಸೇರಿ ರಾಮನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಸಂಭ್ರಮಿಸಿದರು.
ಸಹ ಪ್ರಕಾಶ ಮಹಾದೇವ ಸರ್ವಂತಸ್ತು ಶ್ರೀರಾಮಚಂದ್ರ ಭಗವಾನ್ ಕಿ.
ಬಂದಂತ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಸಹ ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ವಿಜಯಕುಮಾರ್ ಆನಂದೇ, ಉದ್ಯಮಿಗಳಾದ ವಿವೇಕ್ ವಾಲಿ, ಸಪ್ನಾ ಮಲ್ಟಿಪ್ಲೆಕ್ಸ್ನ ಮ್ಯಾನೇಜರ್ ಮತ್ತು ರಾಜಕುಮಾರ್ ಸೇರಿದಂತೆ ಹಲವಾರು ಭಕ್ತಾದಿಗಳು ಪೂಜೆಯಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು.
ಎಪಿಎಂಸಿ ಮಾಜಿ ಅಧ್ಯಕ್ಷರಾದಂಥ ವಿಜಯಕುಮಾರ್ ಗಾದ್ಗಿ ಅವರಿಂದ ಮಗುವಿಗೆ ಕಾಣಿಕೆ ರೂಪದಲ್ಲಿ ಆ ರಾಮನ ಆಶೀರ್ವಾದ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಮಗು ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಜೈ ಶ್ರೀರಾಮ್.
ಶ್ರೀರಾಮಚಂದ್ರ ಕಿ ಜೈ. ಜೈ ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್. बोलो बजरंगबली महाराज की जय.
ನಮ್ಮ ನಿಮ್ಮೆಲ್ಲ ನಾಯಕರು ಹಾಗೂ ನಮ್ಮ ವಿವೇಕ್ ವಾಲಿ ಅವರು ಹಾಗೂ ಉದ್ಯಮಿಗಳಾದಂಥ ಉತ್ತಮ್ ಅವರು, ನಮ್ಮ ರಾಜು ಅವರು, ಇಲ್ಲಿ ನಮ್ಮ ಬಿಗ್ ಬಜಾರ್ ನಿರಂಕರ್ ಪಟೇಲ್ ಅವರು, ಇಲ್ಲಿ ನೆರೆದಂಥ ಎಲ್ಲ ಆತ್ಮೀಯರಿಗೆ, ಯಾಕಂದ್ರೆ ಇವತ್ತು ರಾಮಂದು ಬರ ಇದು ಮಾಡ್ಬೇಕಂದ್ರೆ ರಾಮ 70 ವರ್ಷ ಆಯಿತು ಜಗಳ ಇದು ಭಾಳ ಆಯ್ತು. ಎಲ್ಲ ಕೋರ್ಟು ಕಚೇರಿ ಎಲ್ಲರೂ ರಾಮ ಭಕ್ತರು ಇವತ್ತು ಎಷ್ಟೋ ಮಂದಿ ಅದರ ಶಹೀದಾಗ್ಯಾರ. ಯಾಕಂದ್ರೆ ನಮ್ಮ ರಾಮನ ಗುಡಿ ಇದು ಮಾಡಬೇಕು, ಮೆಟ್ಟಬೇಕು. ಇವತ್ತು ಆ ರಾಮ ಮಂದಿರ ಕೆಡವು ಯಾರು ಇದು ಮಾಡ್ಯಾರ ಅಂಥವರೆಲ್ಲ ಇವತ್ತಿಲ್ಲ ಅವರು. ಪಾಪ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಇವತ್ತು, ಯಾಕಂದ್ರೆ ಇವತ್ತು ಮೋದಿಯವರು ಬಂದು ಒಂದು ಸಂದೇಶ ಕೊಟ್ಟರು. ಈಗ ಹೊಸ ಯುಗ ಚಾಲು ಆಗ್ಯದ. ಯುವಕರು ಆಗಲ್ದಂತ ಹೇಳ್ಬಾರ್ದು, ಕೆಲಸ ಮಾಡಬೇಕು. ಆಗಲ್ದಂತಂದ್ರೆ ಆಗಲ್ದು ಇದು ಮಾಡ್ಬೇಕಂತ ಹೇಳಿ ಹೇಳ್ಯಾರ. ಎಲ್ಲರೂ ಕರೆ ಕೊಟ್ಟ ಅದಕ್ಕೆ ಎಲ್ಲ ದಯವಿಟ್ಟು ಇವತ್ತಿನ ದಿವಸ ನಾವು ನೀವೆಲ್ಲರೂ ಕಲ್ತು ರಾಮನ್ ಏನು ಇದಾಗ್ಯದಲ್ಲ, ಈಗ ಮುಂದೆ ಬೇರೆ ಬೇರೆ ಎಲ್ಲ ಒಕ್ಕಟ್ಟಿರ್ಬೇಕು. ಒಕ್ಕಟ್ಟಿತ್ತು ಅಂದ್ರೆ ಎಲ್ಲನೇ ಆಯ್ತು ಅಂತ ಹೇಳಿ ಇದು ಮಾಡ್ಯಾರ. ಅದ್ರ ನಮ್ಮದು ನಿಮ್ಮದು ಎಲ್ಲ ಕೂಡಿ ಇವತ್ತು ಇಲ್ಲೇ.
ಜೈ ಶ್ರೀರಾಮ್. ಇವತ್ತು ಜನವರಿ 22, 2024 ಇಡೀ ವಿಶ್ವದಲ್ಲೇ ಒಂದು ದಾಖಲೆ ಮಾಡಿಸಿದ್ದಾರೆ. ಲೈಕ್ 500 ವರ್ಷದ ಇತಿಹಾಸ ಇದೆ. ಇವತ್ತೊಂದು ನಮ್ಮ ಪ್ರಧಾನಿ ಮೋದಿಯವರ ನೇತೃತ್ವದಲ್ಲಿ ಎಲ್ಲ ನಮ್ಮ ಹಿಂದೂ ಹೋರಾಟಗಾರರು ಎಲ್ಲರೂ ತುಂಬಾನೇ ಸುಮಾರು 2 ಲಕ್ಷ ಜನರ ತ್ಯಾಗ, ಅವರ ಪ್ರಾಣ ತ್ಯಾಗ ಮಾಡಿದ್ದಾರೆ. ಸೊ ಅವರ ಬಲಿದಾನ ವೇಸ್ಟಾಗಿ ಹೋಗಿಲ್ಲ. ಸೊ ಎಲ್ಲರಿಗೂ ಒಂದು ಹಬ್ಬ ಥರ ಆಚರಣೆ ಆಗಿದೆ. ಬರೋಂಥ ದಿನಗಳಲ್ಲಿ ಜನವರಿ 22 ಒಂದು ಐತಿಹಾಸಿಕ ದಿನ ಅಂತ ಒಂದು ಸರ್ಕಾರದಿಂದ ರಜೆ ಘೋಷಣೆ ಆಗುತ್ತೆ ಅಂತ ನ್ಯೂಸಲ್ಲಿ ಕೇಳಿ ಬರ್ತೇವೆ. ಅದು ಬರುತ್ತೆ. ಮತ್ತು ಎಲ್ಲರಿಗೂ ನಮ್ಮ ಹಿಂದೂ ಬಾಂಧವರಿಗೂ ರಾಮ ಮಂದಿರ ಉದ್ಘಾಟನೆ ಆಗಿದೆ. ಇದನ್ನು ಶುಭಾಶಯ ಕೋರುತ್ತೇನೆ. ಇಡೀ ಜನತೆಗೂ, ಇಡೀ ವಿಶ್ವದಲ್ಲಿ ಎಲ್ಲರಿಗೂ ಇದೊಂದು ಐತಿಹಾಸಿಕ ದಿನ ಆಗುತ್ತೆ. ಬರೋ ದಿನಗಳಲ್ಲಿ ಏನು ತಾಜ್ ಮಹಲ್ ಅಂತ ಇಂಡಿಯಾಗೆ ಬರ್ತಿದ್ರು ಗುರುತಿಸ್ಕೆ, ರಾಮ ಮಂದಿರ ಅಂತ ಬರುತ್ತೆ. ಬರೋ ದಿನಗಳಲ್ಲಿ ಆಲ್ಮೋಸ್ಟ್ ಇವಾಗ ಇವತ್ತಿಂದ ಅಪ್ಡೇಟ್ ಪ್ರಕಾರ 8 ತಿಂಗಳದಿಂದ ಬುಕ್ಕಿಂಗ್ಸ್ ಇದೆ. ಅಯೋಧ್ಯೆಯಲ್ಲಿ ಫುಲ್ ಆಗಿದೆ. ಇನ್ನು ತುಂಬ ಟೂರಿಸಮ್ ಡೆವಲಪ್ ಆಗುತ್ತೆ. ಇದರಿಂದ ನಮ್ಮ ಎಕನಾಮಿ ಗ್ರೋ ಆಗುತ್ತೆ. ಸೊ ಮೋದಿ ಅವರು ಇದೊಂದು ಏನು ಮಾಡಿದ್ದಾರೆ, ತುಂಬ ಒಳ್ಳೇದಾಗಿ ಮಾಡಿದ್ದಾರೆ. ಇದೆಲ್ಲ ಸ್ವಾಗತಿಸಿ ಎಲ್ಲರಿಗೂ ಶುಭ ಕೋರುತ್ತೇನೆ. ವಿವೇಕ್ ದೀಪಕ್ ವಾಲಿ, ಬೀದರ್.
ಬಾಲರಾಮ ಪ್ರತಿಷ್ಠಾನವನ್ನು ಅಯೋಧ್ಯೆಯಲ್ಲಿ ಮಾಡಿದ ಕ್ಷಣದಿಂದ ಇಡೀ ಭಾರತದಲ್ಲಿ ಒಂದು ಉತ್ಸವ ಆಗ್ತಾ ಇದೆ. ಅದೇ ರೀತಿಯಾಗಿ ಬೀದರ್ದಲ್ಲೂ ಕೂಡ ಈ ಬಾಲರಾಮನ ಪ್ರತಿಷ್ಠಾನದ ನಿಮಿತ್ತ ಉತ್ಸವವನ್ನು ಮಾಡಿದ್ದಾರೆ. ಇಲ್ಲಿ ಕೂಡ ಭಾಳ ಚೆನ್ನಾಗಿ ಉತ್ಸವವನ್ನು ಮಾಡಿದ್ದಾರೆ. ಶ್ರೀರಾಮನ ಆದರ್ಶವನ್ನು ನಾವೆಲ್ಲರೂ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತ ನನ್ನ ಅಭಿಪ್ರಾಯ.